ನಮಸ್ಕಾರ ವೀಕ್ಷಕರೇ, Bhavya loka ಮಾಹಿತಿ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಯಾರೆಲ್ಲ ಹೊಸ ಕ್ಯಾಂಡಿಡೇಟ್ಗಳು ನಮ್ಮ ಚಾನಲನ್ನು ನೋಡ್ತಾ ಇದ್ರ, ಆದಷ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಹೆಚ್ಚಿನ ಮಾಹಿತಿಗಳಿಗಾಗಿ ಈ ಒಂದು ವಿಡಿಯೋನ ಆದಷ್ಟು ನಿಮ್ಮ ಎಲ್ಲ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಈಗ ಆಗಲೇ ಸಾರಿಗೆ ನೌಕರರಿಗೆ ಸಂಬಂಧಪಟ್ಟಂತೆ 7ನೇ ವೇತನ ಜಾರಿ ಹಿನ್ನೆಲೆಯಲ್ಲಿ ಕೆಲವು ಸಂಘಟನೆಗಳು ಧೋರಣೆಯನ್ನು ಮಾಡುತ್ತಿವೆ ಮತ್ತು ಈ ಒಂದು ಕೆಲವು ಸಂಘಟನೆಗಳು ಜಂಟಿ ಸಮಿತಿ ಎಂದು ತಿಳಿದುಕೊಂಡು ಸರ್ಕಾರಕ್ಕೆ ಮೇಲ್ಮನವಿ ಪತ್ರವನ್ನು ಕೂಡ ಸಲ್ಲಿಸ್ತಾ ಇರ್ತಾರೆ. ಆ ಒಂದು ಮೇಲ್ಮನವಿ ಪತ್ರಿಕೆಯಲ್ಲಿ ಏನಿದೆ ಅಂತ ನಾವು ನೋಡೋದಾದರೆ, ಸಾರಿಗೆ ನೌಕರರ ಒಂದು ವೇತನ ಹೆಚ್ಚಳ ಅಥವಾ ವೇತನ ಪರಿಷ್ಕರಣೆ ಬೇಡ, ಕೇವಲ 25%ನಷ್ಟು ವೇತನವನ್ನು ಹೆಚ್ಚಳ ಮಾಡಿದರೆ ಸಾಕು ಅಂತ ಕೆಲವು ಸಂಘಟನೆಗಳು ಹೇಳುತ್ತಿದ್ದರೆ, ಕೆಲವು ಸಂಘಟನೆಗಳು ಈ ಒಂದು ವೇತನ ಪರಿಷ್ಕರಣೆ ಆಗಲೇಬೇಕು ಮತ್ತು ಈ ಒಂದು ಸಾರಿಗೆ ನೌಕರರಿಗೆ ಸಂಬಂಧಪಟ್ಟಂತೆ ಸರ್ಕಾರಿ ನೌಕರರಿಗೆ ಹೋಲಿಸಿಕೊಂಡರೆ 45ರಿಂದ 50% ಹಣವನ್ನು ಕೂಡ ಕಡಿಮೆ ಪಡೆಯುತ್ತಿದ್ದಾರೆ ಮತ್ತು ಅವರಿಗೆ ಸಿಗುವಂಥ ಸೌಲಭ್ಯಕ್ಕಿಂತ ಸಾರಿಗೆ ನೌಕರರಿಗೆ ಸಿಗುವಂಥ ಸೌಲಭ್ಯಗಳು ಬಹಳ ಕಡಿಮೆ ಇದೆ ಎಂದು ಕೂಡ ತಿಳಿಸುತ್ತಿದ್ದಾರೆ. ಈ ಒಂದು ಬೆನ್ನೆಲೆಯಲ್ಲಿ ನಾವು ನೋಡ್ತಾ ಹೋಗೋದಾದರೆ, 38 ತಿಂಗಳ ಹಿಂಬಾಕಿಯನ್ನು ಕೂಡ ಈಗ ಸಾರಿಗೆ ನೌಕರರಿಗೂ ಕೂಡ ನೀಡಿಲ್ಲ ಮತ್ತು ಈ ಒಂದು ವೇತನ ಪರಿಷ್ಕರಣೆ ಆಗಬೇಕಾಗಿದ್ದಂಥ ವೇತನ ಪರಿಷ್ಕರಣೆ ಕೂಡ ಆಗಿಲ್ಲ ಮತ್ತು 7ನೇ ವೇತನ ಜಾರಿಯನ್ನು ಕೂಡ ಇನ್ನೂ ಕೂಡ ಸರ್ಕಾರ ಮಾಡಿರೋದಿಲ್ಲ. ಕರ್ನಾಟಕ ರಾಜ್ಯ ಬಜೆಟ್ನ ಮೇಲೆ ಎಲ್ಲರ ಸಾರಿಗೆ ನಿಗಮಗಳ ನೌಕರರ ಒಂದು ಹದ್ದಿನ ಕಣ್ಣಿತ್ತು. ಆ ಒಂದು ಬಜೆಟ್ನಲ್ಲಿ ಸಾರಿಗೆ ನೌಕರರಿಗೆ ವೇತನ ಪರಿಷ್ಕರಣೆ ಅಥವಾ ವೇತನದ ಹೆಚ್ಚಳ ಬಗ್ಗೆ ಹಣವನ್ನು ಮೀಸಲಿಡುತ್ತಾರೆ ಅಂತ ಎಲ್ಲರ ಒಂದು ಚಿತ್ತ ಕರ್ನಾಟಕ ರಾಜ್ಯ ಬಜೆಟ್ನ ಮೇಲೆ ಇತ್ತು. ಆದರೆ ಸಿದ್ದರಾಮಯ್ಯನವರು ಮಂಡಿಸಿದಂಥ ಈ ಒಂದು ಬಜೆಟ್ನಲ್ಲಿ ಯಾವುದೇ ರೀತಿಯಾಗಿ ಸಾರಿಗೆ ನೌಕರರಿಗೆ ಒಲವನ್ನು ತೋರಿಸಿಲ್ಲ. ಹಾಗಾಗಿ ಯಾರೆಲ್ಲ ಒಬ್ಬ ಸಾರಿಗೆ ನೌಕರರು ಇದ್ದೀರಾ, ನೀವು ಯಾವ ಒಂದು ಡಿಪೋಗೆ ಸೇರಿದ, KSRTC, BMTC ಅಥವಾ KKRTC ಅಥವಾ NWRTC ಯಾವುದಕ್ಕೆ ಸೇರಿದ್ದೀರಾ ಅಂತ ಕಮೆಂಟ್ ಮಾಡಿ ಕೂಡ ತಿಳಿಸಿ. ಈ ಒಂದು ವೇತನ ಪರಿಷ್ಕರಣೆ ಆದರೆ ಸಾರಿಗೆ ನೌಕರರಿಗೆ ಸರ್ಕಾರಿ ನೌಕರರ ರೀತಿಯೇ ಕಂಪ್ಲೀಟಾಗಿ ನಿಮಗೆ ವೇತನ ಪರಿಷ್ಕರಣೆ ಕೂಡ ಆಗಬೇಕು ಮತ್ತು ಇದಕ್ಕೆ ಸಂಬಂಧಪಟ್ಟಂತೆ ಈಗ ಆಲ್ರೆಡಿ ವೇತನ ಪರಿಷ್ಕರಣೆ ಆಗಬೇಕಿದ್ದಂಥ ಹಲವು ವರ್ಷಗಳೇ ಕೂಡ ಆಗಿರುತ್ತದೆ. ಹಾಗಾಗಿ ಆದಷ್ಟು ಸಾರಿಗೆ ನೌಕರರೆಲ್ಲರೂ ಕೂಡ ಒಂದಾಗಿ ಈ ಒಂದು ವೇತನ ಪರಿಷ್ಕರಣೆಯನ್ನು ನಾವು ಕೇಳಬೇಕು ಅಂತ ಎಲ್ಲ ನಿಗಮದ 4 ನಿಗಮದ ಒಂದು ಸಾರಿಗೆ ನೌಕರರು ಒಟ್ಟಾಗಿರುತ್ತಾರೆ. ಹಾಗಾಗಿ ನಾವು ಗಮನಿಸೋದಾರೆ, ಪ್ರಸ್ತುತ ಈ ಒಂದು ಕಂಪ್ಲೀಟ್ ಆದಂಥ ಸಾರಿಗೆ ನೌಕರರ ಒಂದು ವೇತನ ಹೆಚ್ಚಳ ಅಥವಾ 7ನೇ ವೇತನಕ್ಕೆ ಪಟ್ಟು ಹಿಡಿದಿರುವಂಥ ಒಂದು ಸಾರಿಗೆ ನೌಕರರಲ್ಲಿ ಒಡವು ಕೂಡ ಉಂಟಾಗಿರುತ್ತದೆ. ಅದರಲ್ಲೇ ಕೂಡ ಅವರು ಬೇರೆ ಬೇರೆ ರೀತಿಯಲ್ಲಿ ಕೆಲವೊಬ್ಬರ ನೌಕರರು ನಮಗೆ ಈ ಒಂದು ವೇತನ ಪರಿಷ್ಕರಣೆ ಬೇಡ, 25ರಿಂದ 30%ನಷ್ಟು ವೇತನ ಹೆಚ್ಚಳ ಮಾಡಿದರೆ ಸಾಕು, ಕೆಲವೊಬ್ಬರು 7ನೇ ವೇತನ ಜಾರಿಯಾಗಬೇಕು ಅಥವಾ ಕೆಲವೊಬ್ಬರು ಈ ಒಂದು ವೇತನ ಪರಿಷ್ಕರಣೆಯನ್ನು ಮಾಡಬೇಕು ಅಂತ ಹಲವರು ಪಟ್ಟು ಹಿಡಿದಿದ್ದಾರೆ. ಹಾಗಾಗಿ ಇದಕ್ಕೆ ಸಂಬಂಧಪಟ್ಟಂತೆ ಮುಂದಿನ ದಿನಗಳಲ್ಲಿ ಯಾವ ರೀತಿ ಸರ್ಕಾರ ನಿರ್ಧಾರವನ್ನು ತೆಗೆದುಕೊಳ್ಳುತ್ತದೆ, ಈಗ ಪ್ರಸ್ತುತ ಈ ಒಂದು ಮಾಹಿತಿ ಕಂಪ್ಲೀಟಾಗಿ ಹೈಕೋರ್ಟ್ನಲ್ಲಿ ಅರ್ಜಿ ಸಲ್ಲಿಸಿರುತ್ತಾರೆ. ಹಾಗಾಗಿ ಇದಕ್ಕೆ ಸಂಬಂಧಪಟ್ಟಂತೆ ಏಪ್ರಿಲ್ 11ರಂದು ವಿಚಾರಣೆ ಕೂಡ ನಡೆಯುತ್ತದೆ. ಕಂಪ್ಲೀಟಾಗಿ 4 ನಿಗಮಗಳ MDಗಳಿಗೆ ನೋಟಿಸ್ ಕೂಡ ಜಾರಿಯಾಗಿದ್ದು, ಇನ್ನೇನು ಕೆಲವೇ ದಿನಗಳಲ್ಲಿ ಸಾರಿಗೆ ನೌಕರರಿಗೆ ಸಂಬಂಧಪಟ್ಟಂತೆ ವೇತನ ಪರಿಷ್ಕರಣೆ ಆಗುತ್ತದೋ ಅಥವಾ 7ನೇ ವೇತನ ಜಾರಿಯಾಗುತ್ತದೋ ಅಥವಾ ಮುಂದೆ ಏನು ಆಗುತ್ತದೆ, ಇದರ ಬಗ್ಗೆ ಕಂಪ್ಲೀಟಾಗಿ ಮಾಹಿತಿಯನ್ನು ತಿಳಿಸ್ಕೊಡ್ತೇವೆ. ಹಾಗಾಗಿ ಆದಷ್ಟು ಯಾರೆಲ್ಲ ವಿಡಿಯೋಸ್ನ ನೋಡ್ತಾ ಇದ್ರ ವಿಡಿಯೋನ ಲೈಕ್ ಮಾಡಿ ಮತ್ತು ನಿಮ್ಮ ಎಲ್ಲ ಸ್ನೇಹಿತರು ಹಾಗೂ ಗ್ರೂಪ್ಗಳೊಂದಿಗೆ ಶೇರ್ ಮಾಡೋದ್ರ ಮೂಲಕ ಇನ್ನೂ ಹೆಚ್ಚಿನ ಈ ಒಂದು ಸಾರಿಗೆ ನೌಕರರ ವೇತನಕ್ಕೆ ಸಂಬಂಧಪಟ್ಟಂಥ ಮಾಹಿತಿಗಳಿಗಾಗಿ ಹಿಂದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ.